ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಳ ಆಯ್ದು ತಂದು. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿದೆ ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿದೆ ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ, ಆನಂದ ಪರಮಾನಂದ. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಇನ್ನೊಮ್ಮೆ ಆಡು ನೀ. ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ. ಚಂದನದ ಕಣ್ಣು ಬರೆದು ಚಂದ್ರನ ಬೊಟ್ಟು ಇಟ್ಟು, ಚಿನ್ನದ ಗರಿಯನಿಟ್ಟು ಕೃಷ್ಣ ನೀ ಆಟವಾಡು. ಚಂದನದ ಕಣ್ಣು ಬರೆದು ಚಂದ್ರನ ಬೊಟ್ಟು ಇಟ್ಟು, ಚಿನ್ನದ ಗರಿಯನಿಟ್ಟು ಕೃಷ್ಣ ನೀ ಆಟವಾಡು, ನನ್ನೊಡನೆ ಆಟವಾಡು. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, ಇನ್ನೊಮ್ಮೆ ಆಡು ನೀ. ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸಿದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ, ಎಂದೆಂದು ಹಾಕುವೆನಾ. ಕೃಷ್ಣ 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 ಕೃಷ್ಣ.